ಕೂಡಿರ್ತಕ್ಕಂತ ಎಲ್ಲಾ ಗುರು ಹಿರಿಯರಿಗೂ ಮತ್ತು ಕಲಾವಿದರಿಗೂ ವಂದಿಸುತ್ತ, ಯಾಕಪ್ಪ ಅಂದ್ರ ನಮ್ಮ ಹಾಲ ಮತದೊಳಗ ಇವತ್ತೊಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಇರ್ಲಿ, ಮಳಂಗೇಶ್ವರ ಕಲಾಗಾಯನ ಸಂಘ ಇರ್ಲಿ, ಅಕಸ್ಮಾತ್ ಯಾವುದೇ ಒಂದು ಸಂಘ ದಾರಿ ಬಿಟ್ಟಂಗ ಅನಿಸಿತ್ರಪ್ಪ ಅಂದ್ರ
ಹೌದು. ಹೌದು ಹೌದಪ್ಪ. ಯಾಕ್ರಿಪ್ಪ? ಹೌದು. ಹೌದು. ಅವರ ಮನಸ್ಸಿಗೆ ಅನಿಸಿತ್ತು ಅಂದ್ರ
ಸೊನ್ಯಾಳ ಗೌಡ್ರು ಏನ್ ಮಾಡ್ತಿದ್ರಪ್ಪ ಅಂದ್ರ ಸ್ವಂತ ಅವನ ಫೋನ್ ನಂಬರ್ ತಗೊಂಡು ಅವನಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ತಮ್ಮ ನಿಂದ ಹಿಂಗಲ್ಲಪ್ಪ ಹಿಂಗೈತಿ ಅಂತ ಹೇಳಿ ತಿಳಿಸಿ ಬುದ್ಧಿ ಹೇಳ್ತಿದ್ರು.
ಏನ್ ಮಾಡ್ತಿದ್ರಿಪ್ಪ? ಹೌದು. ಹೇಳಿ ಹೌದು.
ಮೇಲಾಗಿ ಅವರು ಒಂದು ಹಾಡಿಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಯಾವನೇ ಒಬ್ಬ ಕಲಾವಿದ ಇರ್ಲಿ, ಮುಂದಿನ ಊರಿಗೆ ಹಾ ಸಣ್ಣವಿರ್ಲಿ ದೊಡ್ಡವಿರ್ಲಿ, ಮುಂದಿನ ಊರಿಗೆ ಬೇಕಾದಷ್ಟು ಅವಸರ ಹೋಗೋದೈತಂದ್ರ ಕೂಡ ಆ ಕಲಾವಿದನ್ನು ನೋಡಿ ತರಬಿಸಿ ಅವನ ಕಡೆಯಿಂದ ಚಾ ಕುಡಿದು ಒಂದು ನಾಲ್ಕು ಮಾತ್ರ ಬುದ್ಧಿ ಮಾತು ಹೇಳಾರ್ದ ಮುಂದೆ ಹೋಗ್ತಿದ್ದಿಲ್ಲ.
ಹೌದು, ಸಣ್ಣವಿರ್ಲಿ ದೊಡ್ಡವಿರ್ಲಿ. ಹೌದು. ಹಾ ಹಾ. ಹೌದು ಹೌದಪ್ಪ, ಹೌದು ಹೌದು.
ಅಂತ ಸರಳ ಸಜ್ಜನ ತ್ಯಾಗಮೂರ್ತಿ ಹಾಲು ಮತದ ಸೇವೆ ಅವರು ಮಾಡಿದ್ದು ನೋಡಬೇಕಾಗಿತ್ತಪ್ಪ ಅಂದ್ರೆ ಅವರಿಗೆ ಇಷ್ಟು ಜಲ್ದಿ ಭಗವಂತ ಅವ್ರಿಗೆ ಕರ್ಕೋಬಾರ್ದಾಗಿತ್ತು.
ಹೌದು ಹೌದು.
ಇನ್ನಷ್ಟು ಹತ್ತು ಹದಿನೈದು ವರ್ಷ ಹಾಲು ಮತದ ಸೇವಾ ಅವರು ಮಾಡ್ಬೇಕನ್ನಂತ ಆಸೆ ಇತ್ತು, ಎಲ್ಲಾರ ಆಸೆನೂ ಇತ್ತು.
ನಮಗೂ.
ಆ ಎಲ್ಲರ ಆಸೆಯನ್ನು ನಿರಾಶೆ ಮಾಡಿ ಇವತ್ತು ಅವರು ಶಿವನ ಸನ್ನಿಧರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲತ್ತೆ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಂಡು ಅವ್ರ ಪಾದಕ್ಕೆ.